ನಮಸ್ಕಾರ. ನೋಡಿ, ಇದು VidhanaSoudha, ನಮ್ಮ ಶಕ್ತಿ ಕೇಂದ್ರ, ಆಡಳಿತ ಶಕ್ತಿ ಕೇಂದ್ರ ವಿಧಾನಸೌಧ. ಇದು ಕೊನೆಯ ಮಹಡಿ, ಅಂದರೆ ಇಲ್ಲಿ ಯಾರಿಗೂ ಸಾರ್ವಜನಿಕರ ಪ್ರವೇಶ ಇಲ್ಲ. ಇದು ನೋಡಿ, ದೊಡ್ಡ ಗುಂಬಜ ನಿಮ್ಗೆ ಕಾಣ್ತಾ ಇರೋದು. ಹೈಕೋರ್ಟ್ ಕಡೆಯಿಂದ ಕಾಣುವ ಈ ಗುಂಬಜದ ಹತ್ತಿರ ನಾವಿದ್ದೀವಿ ವಿಧಾನಸೌಧದ್ದು. ನೋಡಿ, ಇಲ್ಲಿ ಫ್ಲಾಗ್ ಹೋಸ್ಟಿಂಗ್. ಈ ಧ್ವಜಾರೋಹಣ ಒಂದು ವಿಶೇಷ ಅಂದರೆ, ಪ್ರತಿದಿನ ಬೆಳಗ್ಗೆ ಸೂರ್ಯ ಉದಯವಾಗೋ ಟೈಮಲ್ಲಿ ಧ್ವಜ ಹಾರಿಸ್ತಾರೆ ಮತ್ತು ಪ್ರತಿದಿನ ಸಂಜೆ ಸೂರ್ಯ ಮುಳುಗೋ ಟೈಮಲ್ಲಿ ಈ ಧ್ವಜವನ್ನು ಇಳಿಸ್ತಾರೆ. ಇದು ಪ್ರತಿದಿನ ನಡೆಯುತ್ತೆ. ಆದರೆ ಕಾಮನ್ ಪೀಪಲ್ಗೇನು ಇದು ಹಾರ್ತಾನೆ ಇರುತ್ತೆ 24 ಗಂಟೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಇದು ಹಾರ್ತಾ ಇರಲ್ಲ. ಪ್ರತಿದಿನ ಧ್ವಜಾರೋಹಣ ಮಾಡ್ತಾರೆ ಮತ್ತು ಧ್ವಜನ ಇಳಿಸ್ತಾರೆ. ಮತ್ತೇನೆಂದರೆ, ಯಾರು ಗಣ್ಯ ವ್ಯಕ್ತಿಗಳು, ರಾಷ್ಟ್ರ ನಾಯಕರು ನಿಧನರಾದಾಗ, ರಾಷ್ಟ್ರೀಯ ಸಂತಾಪ ಇದ್ದಾಗ ಧ್ವಜವನ್ನು ಅರ್ಧಕ್ಕೆ ಇಳಿಸ್ತಾರೆ. ನೋಡಿ, ವಿಧಾನಸೌಧ ಈ ಕಟ್ಟಡ ಹೇಗಿದೆ. ಕೆಂಗಲ್ ಹನುಮಂತಯ್ಯ ಅವರ ಕನಸಿನ ಈ ಕಟ್ಟಡ ಇವತ್ತು ಇಡೀ ಭಾರತದಲ್ಲಿ ಅತ್ಯಂತ ಸುಂದರವಾದ ಕಟ್ಟಡ ಅಂತ ಇದಕ್ಕೊಂದು ಮಾನ್ಯತೆ ಸಿಕ್ಕಿದೆ. ನೋಡಿ, ಇದ್ರ ಪಕ್ಕದಲ್ಲಿ ನಾವಿದ್ದೀವಿ. ಇದೊಂದು ಅಪರೂಪದ ದೃಶ್ಯ ನಿಮಗೆ ನಾವು ಕೊಡ್ತಾ ಇದ್ದೀವಿ. ನೋಡಿ, ಒಂದು ಅಪರೂಪದ ದೃಶ್ಯ ಇದು ವಿಧಾನಸೌಧ. ಇಲ್ಲಿ ಯಾರೂ ಸಾರ್ವಜನಿಕರ ಪ್ರವೇಶ ಇಲ್ಲ. ವಿಧಾನಸೌಧದ ಒಳಾಂಗಣ ಹೇಗಿದೆ ನೋಡಿ ಇಲ್ಲಿಂದ. ನೋಡಿ, ಗೋಪುರಗಳು, ವಿಧಾನಸೌಧ ಗೋಪುರ ನೋಡೋದೇ ಒಂದು ಚಂದ. ವಿಧಾನಸೌಧನ ಇದು ಕರ್ನಾಟಕದ ಒಂದು ಹೆಮ್ಮೆಯ ಮತ್ತು ಒಂದು ಪ್ರತಿಷ್ಠಿತ ಕಟ್ಟಡ. ನಿಮಗೆ ಕರ್ನಾಟಕ ಅಥವಾ ದೇಶದ ಯಾವುದೇ ರಾಜ್ಯದಲ್ಲಿ ಇಷ್ಟು ಒಂದು ಸುಂದರವಾದ ಒಂದು ವಿಧಾನಸೌಧ ಅಥವಾ ಆಡಳಿತ ಕೇಂದ್ರ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ. ಇದು ಒಂದು ದೇಶಕ್ಕೆ ಮಾದರಿಯಾದ ಒಂದು ಕಟ್ಟಡ. ಇದು ದೇಶದ ನಮ್ಮ ಕರ್ನಾಟಕದ ಶಕ್ತಿ ಕೇಂದ್ರ, ಆಡಳಿತ ಕೇಂದ್ರ ಅಂತಲೇ ಹೇಳ್ತಾರೆ. ಕೆಂಗಲ್ ಹನುಮಂತಯ್ಯ ಅವರು ಇದನ್ನು ನಿರ್ಮಾಣ ಮಾಡಿದರು. ಆದರೆ ಅವರು ಒಂದಿನವೂ ಈ ಕಟ್ಟಡದಲ್ಲಿ ಕೂತು ಆಡಳಿತ ಮಾಡಿಲ್ಲ. ಯಾಕಂದರೆ ಅವ್ರ ದೂರದೃಷ್ಟಿ, ನನಗಿಲ್ಲಾದರೂ ನಮ್ಮ ರಾಜ್ಯಕ್ಕೊಂದು ಒಳ್ಳೆಯ ಆಡಳಿತ ಕೇಂದ್ರ ಬೇಕಂತ ಕಟ್ಟಡ ನಿರ್ಮಾಣ ಮಾಡಿದ್ರು. ನೋಡಿ, ವಿಧಾನಸೌಧ ಗೋಪುರಗಳನ್ನು ನೀವು ಅತ್ಯಂತ ಹತ್ತಿರದಿಂದ ನೋಡಿ ಹೇಗಿದೆ ಗೋಪುರದಂತ. ಇದು ತುಂಬ ಸುಂದರವಾದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ ವಿಧಾನಸೌಧ. ನೋಡಿ, ವಿಧಾನಸೌಧದಿಂದ ದೃಶ್ಯಗಳನ್ನು ನೋಡಿ. ಈ ಕಡೆ ಕಬ್ಬನ್ ಪಾರ್ಕ್ ಕಾಣ್ತಾ ಇದೆ, ಹೈಕೋರ್ಟು ಕಾಣ್ತಾ ಇದೆ. ಹೈಕೋರ್ಟು, ಕಬ್ಬನ್ ಪಾರ್ಕ್ ಎಲ್ಲ ನೋಡಿ, ಗೋಪುರಗಳನ್ನು ನೋಡಿ. ತುಂಬ ಸುಂದರವಾದ ಒಂದು ದೃಶ್ಯ ನಿಮಗಾಗಿ.